We want revenge. Once again I repeat, ನಮಗೆ ಬೇಕಾಗಿರೋದು ರಿವೆಂಜ್. We want revenge. ಇಡೀ ದೇಶ ಬಯಸ್ತಾ ಇರೋದು, ಇಡೀ ದೇಶ ಕೇಳ್ತಾ ಇರೋದು, ಇಡೀ ದೇಶದಲ್ಲಿ ಕೇಳಿ ಬರ್ತಿರೋದು ಒಂದೇ ಮಾತು, we want revenge. ಮೋದಿ ಅವರೇ, we want only revenge, nothing else. ಯಾವ ಕಾರಣಕ್ಕೂ ಪಾತಾಕಿಗಳನ್ನ ಬಿಡಬೇಡಿ, ಸುಟ್ಟು ಬಿಡಿ. ಮೋದಿ ಅವರೇ, ನಿಮ್ಮ ಮೇಲೆ ದೇಶಕ್ಕೆ ವಿಶ್ವಾಸ ಇದೆ. ಉಗ್ರರ ಅಟ್ಟಹಾಸಕ್ಕೆ ತಕ್ಕ ಪಾಠವನ್ನ ಕಲಿಸಿ. ಅಕ್ಕ ಪಕ್ಕದವರು ಇದ್ದಾರಲ್ವಾ, ಅವ್ರನ್ನ ಬಿಡ್ಲೇಬೇಡಿ. ನೋಡಿ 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 ಸಾಕಾಗಿದೆ ದೇಶದ ಹಿಂದೂಗಳಿಗೆ. ಹಿಂದೂನಾ ಅಂತ ಕೇಳಿ ಹೊಡೆದ ಮೇಲೆ ಸುಮ್ನಿದ್ರೆ ಹೆಂಗೆ ಆಗಲ್ವಲ್ಲ? ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅನ್ನೋದು ಬರೀ ಸುಳ್ಳು. ಇಂತಹ ಬೊಗಳೆ ಮಾತು ಕೇಳ್ಕೊಂಡು ಹಿಂದೂಗಳು ಖಂಡಿತವಾಗ್ಲೂ ಸುಮ್ನಿರಲ್ಲ. ಮೋದಿ ಅವರೇ, ಇಡೀ ದೇಶ ನಿಮ್ ಜೊತೆಗೆ ನಿಲ್ಲುತ್ತೆ. ಇದು ರಿವೆಂಜ್ಗೆ ಪಕ್ಕಾ ಟೈಮು, ಹೊಡೆದು ಬಿಡಿ.